ಅಯ್ಯೋ, ಅಂತೂ ಇಂತೂ ಮದುವೆ ಆಯ್ತು ಕಣಪ್ಪ, ನನ್ನ ಮೊಮ್ಮಗಳ ಮದುವೆ ಆಯ್ತು. ನನ್ನ ಆಸೆ ಹಂಗೆಯ ಆ ದೇವರು ನೆರವೇರಿಸ್ಬಿಡ್ತು. ಇನ್ನು ಮುಂದೆ ನನ್ನ ಮಗಳು ಅಚ್ಚುಕಟ್ಟಾಗಿ ಬಾಳಿ ಬದುಕಿ ಸುಖವಾಗಿರ್ಲಿ ಕಣಪ್ಪ, ಸುಖವಾಗಿರ್ಲಿ. ನನ್ನ ಆಸೆ ಹಂಗೆಯ, ಆ, ನನ್ನ ಗಂಡ ಆಸೆ ಹಂಗೆಯ ನಮ್ಮ ಮಾಲ ನಮ್ಮ ಮನೆಗೆ ಮದುವೆ ಆಗೋದು ಬಿಡು. ಇನ್ನೇನು ಇಷ್ಟಿಗೆ ಖುಷಿ ಆಯ್ತದೆ ಮದುವೆ ಆಗಿ ಮನೆಯಲ್ಲಿ. ಅಯ್ಯೋ ಅಯ್ಯೋ ಅಯ್ಯಪ್ಪ, ಅದು ಯಾವ ಥರ ಭಕ್ತನ ಮಾಡ್ಕೊಂಡು ಹೋದಳು ಏನೋ. ನಮಗೇನಪ್ಪ ಸದ್ಯ ಕಣಪ್ಪ, ಒಂದು ಬಾರ ಕಳೀತು ಕನಕ, ನಮಗೂ ಅಷ್ಟೇ ಒಂದು ಬಾರ ಕಳೀತು. ಅದೇ ನೋಡ್ತಾ ನಿಂತಿದ್ದೀರವ? ಹೋಗಿ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡಿ ಹೋಗಿ. ಕೊಟ್ಟ ಕಣದೆ ಎಲ್ಲರಿಗೂ, ಎಲ್ಲರಿಗೂ ಅಡಿಕೆ ಎಲ್ಲರೂ ಕೊಟ್ಟ. ಸುಮ್ಮನೆ ಫೋಟೋ ಹೊಡಿರೋದು ಎತ್ತ ಕಟ್ತದ? ಹಾ, ಅದು ಎತ್ತ ಕಟ್ತದ, ಪತ್ತೆನೇ ಇಲ್ವಲ್ಲ. ಅದೇ ಅದೇ ಊಟ ಮಾಡ್ತಾರಲ್ಲ ಅವ್ರು ಫೋಟೋ ತಗೊಳಕ್ ಹೋಗ್ರೆ ನಾನೇ ಕಳಿಸ್ದೆ, ಹೋಗಪ್ಪ ಅಲ್ಲೊಂದು ಫೋಟೋ ತಕಬ ಅಂತ. ಬೇಕಲ್ಲ ನಮಗೆ ಗ್ಯಾಪನ್ ಕರೆ ಬೇಕು. ನಮ್ಮ ಕುಳ್ಳನ್ ಮದುವೆಲಿ ಏನು ಮಾಡ್ಸಿದ್ವು ಅಂದರೆ ಅದೇ ಅವನ್ನೆಲ್ಲ ನಾವು ಅದು ಮಾಡ್ಸಿದ್ವು ಇದು ಮಾಡ್ಸಿದ್ವು ಅಂತ ಹೇಳಕ್ಕಾಯ್ತಿಲ್ಲ. ಫೋಟೋ ನೋಡ್ಬಿಟ್ರೆ ನೋಡಿದವರು ಅಷ್ಟೇ, ಅಯ್ಯೋ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಅಂತಾರೆ ಅಲ್ವತ್ತೆ. ಅದಕ್ಕೆ ನಾನೇ ಕಳಿಸ್ತೆ ಕಣತೆ. ಓ, ಇಂಥದ್ಕೆಲ್ಲ ಚೆನ್ನಾಗಿ ತಲೆ ಓಡಿಸ್ತೀವಿ ಕಣ್ ಬಿಡವ. ಇಂಥದ್ಕೆಲ್ಲವ ನಂಬರ್ ಒನ್ನು ನಿನ್ ತಲೆ ಓಡಿಸೋದ್ರಲ್ಲಿ ಸಖತ್ತ ತಲೆ ಓಡಿಸ್ತೀವಿ. ಇಷ್ಟು ಇಲ್ಲರೆ ಹೆಂಗೆ ಸುಮ್ಕಿರತ್ತೆ. ಅತ್ತೆ ನೋಡಿ ಏನು ಚೆನ್ನಾಗಿ ಕಾಣ್ತಾ ಕೂತಿದೆ, ಬಾರಿ ಚೆನ್ನಾಗಿ ಕಾಣ್ತಾ ಇದೆ ಅತ್ತೆ. ಹ್ಞೂ, ಚೆನ್ನಾಗಿ ಕಾಣ್ದಾನೆ ಅಕ್ಕ. ನೋಡಕಲ್ಲಿ, ಹಾಂ ನೋಡಲ್ಲಿ ಹೆಂಗ ಗಿರ್ಜಕ್ಕ ಎಷ್ಟೊಂದ್ ಥರ ಚಿನ್ನ ಹಾಕೊಂಡದೆ. ಆ ಮಗಳಿಗಿಂತ ಹೆಚ್ಚಾಗಿ ತಾನೇ ಚಿನ್ನ ಹಾಕೊಂಡದಲ್ಲ, ಮಗಳಿಗಿಂತ ಹೆಚ್ಚಾಗಿ ತಾನೇ ರೆಡಿಯಾಗಿ ನಿಂತದಲ್ಲ, ಎಷ್ಟು ಚೆನ್ನಾಗಿ ರೆಡಿ ಆಗದೆ ನೋಡು. ಅದೇ ಕನಕ ಸರ ನೋಡಕ ಏನು ಚೆನ್ನಾಗದೆ. ಅವ್ರಿಗೇನು ಕಮ್ಮಿ ಹಾಕೊಳ್ದಾನೆಯ, ಅವ್ರಿಗೇನು ಕಮ್ಮಿ ಆಗಿದಾರ ಹಾಕೊಳ್ದಾನೆಯ ಬಿಡು, ಚೆನ್ನಾಗಿ ಹಾಕೊಂಡವ್ರೆ ಕಣ. ಲಕ್ಷ್ಮಿ ಹೋಗು, ಜನಗಳು ಕರ್ದಿ ಅವರು ಸೋಗಿಗಳು ಕಳಿಸು. ನಂಟ್ರು ಪಂಟ್ರಿಗೆ ನಮ್ಮ ಚಿಕ್ಕವ್ದು ದೊಡ್ಡದ್ರ ಮಕ್ಳಿಗೆ. ಸುಮ್ಮನಿರಿ, ಫೋಟೋ ತಗೊಂಡ್ ಬರ್ಲಿ, ಮತ್ತೆ ಫೋಟೋ ಹೊಡ್ಸ್ಕೊಂಡು ಹೋಯ್ತೀನಂತೆ. ಅದೇ ಯಾಕಂಗಾಡಿರಿ ಇವತ್ತಾರೆ ಸುಮ್ಮನಿರಿ ಅತ್ತೆ, ಅದೇ ಯಾಕಂಗಾಡ್ತಾ ಇದ್ದೀರಿ ಇವತ್ತು? ಸುಮ್ಮನೆ ಇರಕ್ಕಿಲ್ವಲ್ಲ ನೀವು? ಒಂದು ಫೋಟೋ ಗಿಡ ಹೊಡ್ಸ್ಕೊಂಡು ಹೋಗ್ದಾನೆಯ. ಎಣ್ಣೆ ಸುಮ್ಮನೆ ಫೋಟೋ ಫೋಟೋ ಅನ್ಕೊಂಡು ನಿಂತಿದೆಯಲ್ಲ, ಏನು ಮದುವೆ ನೀನು ನನ್ನ ಮೊಮ್ಮಗಳು? ಆ, ಸರಿ ಬಿಡು, ನನ್ನ ಮೊಮ್ಮಗಳು ಹೆಂಗೆ ಅಣ್ಣಿಲ್ಲಪ್ಪ, ಏನು ಫೋಟೋ ಫೋಟೋ ಅನ್ಕೊಂಡು ನಿಂತಿದೀಯೇ? ಏಯ್ ಸಣ್ಣ ಎಣ್ಣ ನೀನು, ಸಣ್ಣ ಎಣ್ಣೆ ಕೆಟ್ಟೋದಿಯೇ? ಸೊಸೆರು ಬಂದು ಮೊಮ್ಮಕ್ಕಳು ಬಂದು ಈ ಥರ ಈ ಥರ ಹಾಡಾರ? ನಾನು ನೋಡ್ತಾನೆ ಇವನಿ ಸಂಜೆ ಗಂಟೆ ಫೋಟೋ ಫೋಟೋ ಅನ್ಕೊಂಡು. ಏ ವಟ ವಟ ಅಂದ್ರೆ ಸಮಾಧಾನ ಆಗಿತ್ತಿಲ್ಲ ನೀವು? ಬನ್ನಿ ಈಚೆಗೆ, ಈ ಕಡೆಗೆ ನಿಂತ್ಕೊಳ್ಳಿ. ಅಮ್ಮ ಅದೇ ಯಾಕಮ್ಮಂಗ ಅತ್ತೆ ಹಿಂಸೆ ಕೊಡ್ತಿದೀಯೇ? ಹಾಂ, ಅದಕ್ಕಮ್ಮ ಹಿಂಸೆ ಕೊಡ್ತೀನಿ, ಸುಮ್ಮನಿರಮ್ಮ ಹೊಸಿಯ. ಅಪ್ಪ ನಾನು ಮಾತಾಡೋದು ಎಲ್ಲಾರು ಕೇಳಿಸ್ಬಿಡ್ತದೆ. ಹ್ಞೂ, ಏನೋ ಒಳ್ಳೇದು ಹೇಳಿದ್ರೆ ಅರ್ಥ ಆಗಲ್ಲ, ಇಂಥವೆಲ್ಲ ಕೇಳಿಸ್ಬಿಡ್ತಾವ ನಿಮಗೆ. ಸುಮ್ಮನೆ ನಿಂತ್ಕವ, ಅದ್ಯಾಕಮ್ಮ ಹಿಂಗೆ ಆಡ್ತಾ ಇದ್ದೀ?
ಅವಳು ವಟ ವಟ ಅಂದ್ರೆ ಎಲ್ಲಿ ಸಮಾಧಾನ ಆದದ್ದು? ಎಲ್ಲಿ ಸಮಾಧಾನ ಆದದ್ದು? ಎತ್ತಗೋದ ಅಣ್ಣ, ನಮ್ಮ ಮನೆ ಜನ ಎಲ್ಲ ಇರೋರ್ದು ಒಂದು ಫೋಟೋ ತೆಗೆದು ಬಿಟ್ಬಿಟ್ಟು ಎತ್ತಗೊಟ್ಟದ.
ಅದೇ ಯಾವ ಊಟ ಕೊಡ್ತಾವ್ರಲ್ಲ ಅಲ್ಲ ಅವ್ರೆ.
ಊಟತಾವಿದಾರ? ಹಾ, ಇರ್ಲಿ ಬಿಡಿ.
ಅಲ್ಲಿ ಕರ್ಕೊಬತ್ತೀನಿ ಅವ್ರನ್ನ.
ಬರ್ತಾರೆ ಬಾಬವ್ವ, ಯಾಕೆ ತರ ಕೆಡ್ಸ್ಕೊಂಡಿಯೇ? ಫೋಟೋ ಬಡ್ಸ್ಕೊಳ್ದಾನೆ ಇನ್ನೇನದವು. ಆ, ಬನ್ನಿ ಬರ್ತಾರಂತೆ.
ಗುಳ್ಳ ಭಾರಿ ಚೆನ್ನಾಗಿ ಕಾಣ್ತಾವನೆ ಅಲ್ವಾ ಅಣ್ಣ? ಭಾರಿ ಚೆನ್ನಾಗಿ ಕಾಣ್ತಾನೆ ಕಣಣ್ಣ, ಲಕ್ಷಣ ಕಾಣ್ತಾನೆ ಕಣಣ್ಣ. ಎಷ್ಟು ಲಕ್ಷಣ ಕಾಣ್ತಾನೆ ನೋಡೋಣ. ಯಾವುದೋ ಒಂದು ಅಂಗಿ ಸಿಕ್ಸ್ಕೊಂಡು ಇದ್ದ ನೋಡು. ಮದುವೆ ಗಂಡ ಗಂಡಂದ್ರೆ ಮದುವೆ ಗಂಡೆಯ. ಮಾಲನ್ಗುವೆ ಅವನಿಗುವೆ ಒಳ್ಳೆ ಸೂಪರ್ ಜೋಡಿ, ಸಖತ್ತಾಗದ ಜೋಡಿ. ನನ್ನ ಮಗಳಿಗೆ ಒಂದು ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು. ಇನ್ನೇನು ಇನ್ನೇನು ಕೇಳಲಿ? ನನ್ನ ಮಗಳ ಜೀವನ ಒಂದು ಚೆನ್ನಾಯ್ತಲ್ಲ, ಅದೇ ಸಾಕು ನನಗೆ, ಇನ್ನೇನು ಬೇಡ. ನಮ್ಮ ಅಣ್ಣ ನಮ್ಮ ಅವ್ವ ಏನೋ ಆಡಿದ ಮಾತ ಉಳಿಸ್ಕೊಬಿಟ್ರಲ್ಲ, ಪುಣ್ಯ ಕಟ್ಕೊಂಡ್ರು. ಏನೋ ನನ್ನ ಮಗಳಿನ ಮುಂದೆ ಬಾಳ್ಕೊಂಡು ಬದುಕೊಂಡು ಹೋಗ್ಬೇಕು ಅಷ್ಟೇ, ಇನ್ನೇನೂ ಇಲ್ಲ. ಇನ್ನೆಂತಪ್ಪ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿದ್ದೀರಾ? ಆ, ನಂದು ಮದುವೆ ಆಯಿತು. ಇನ್ನೇನು ಎಲ್ಲಿ ನಾನು ಇನ್ನೇನು ಎಲ್ಲಂಗಿಲ್ಲ. ಇನ್ನು ಮುಂದೆ ನೀವು ಚೆನ್ನಾಗೇ ಕತೆ ಮಾಡ್ಕೊಂಡು ಹೋಗಕ್ಕೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದಂಗೆ ಮಾಡ್ಕೊಂಡು ಹೋಗೋದು ಅನ್ಕೊಂಡಿವಿ. ಆ, ಇನ್ನೇನ್ರಪ್ಪ, ಅಂತೂ ಇಂತೂ ಮಾವಂದು ನಂದು ಮಧ್ಯೆ ಆಯಿತು. ನನ್ನ ಆತೆ ಹಂಗೆ ಮಾವಂದು ನಂದು ಮಧ್ಯೆ ಆಯಿತು. ನಾವು ಯಾವ ಕಾಲದಲ್ಲೇ ಓದೋಗ್ಬೇಕಾಗಿತ್ತು, ಓದೋಗಿಲ್ಲ. ಕುಲ್ಲಮ್ಮ ಓದೋಗೋದೇ ಬೇಡ ಅನ್ಭೂತ. ಅದಕ್ಕೆ ತಲಕ್ಕೆ ಮಧ್ಯೆನೇ ಅದು. ಅದಕ್ಕೆ ಏನೋ ಮಧ್ಯೆ ಆಯಿತು ಕಣ್ಣಪ್ಪ. ನೋಡ್ರಪ್ಪ, ಏನಂತೀರಪ್ಪ? ಆ, ಏನೋ ಮದುವೆನೂ ಆಯಿತು, ಎಲ್ಲ ಆಯಿತು. ಇನ್ನೇನಾದ್ರು ಒಂದು ಬೀಗ್ರೂಟ ಅದೇ, ಏನೋ ಅಷ್ಟೇನು ಜೋರಾಗಿ ಮಾಡಿಲ್ಲ ಕಣ್ರಪ್ಪ. ಆ, ಎಲ್ಲ ಮದುವೆ ಗಿದುವೆಗೆ ಖರ್ಚು ಮಾಡ್ಕೊಂಡಿವಿ. ಏನೋ ಆ, ನಮ್ಮ ಬರ್ತನ್ ತಕ್ಕ ಮಾಡ್ಕೋತೀವಿ. ಆ, ಮುಂದೆ ಕತೆಗಳು ಸಖತ್ತಾಗಿ ಬರಬೇಕು ಅಂತ ನಾವು ಕತೆಗಳು ಕೊಡಬೇಕು ಅನ್ಕೊಂಡಿವಿ. ಯಾಕ ಕಣೆ ನಮಗೆ ಏನು ಹೈಡೇನೆ ಓಡ್ತಾ ಇಲ್ಲ, ಭಾರಿ ಬೇಜಾರಾಗ್ಬಿಡ್ದೆ ಕಣ್ರಪ್ಪ. ನಮಗೆ ಬೇಜಾರಾಗ್ಬಿಟ್ಟೆ ಅಂದ್ರೆ ನಿಮ್ಗೆ ಹೆಂಗೆ ಬೇಜಾರಾಗಿರ್ಬೇಡ? ಹಂಗಿದ್ರು ನೀವು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ ನಿಜವಾಗ್ಲೂ. ನೀವು ನೋಡಲಿ, ಇಲ್ಲಾಂದರೆ ನಮ್ಮನ್ನ ಇಂಪ್ರೂವ್ ಮಾಡಲಿ ಅಂತ ನಿಜವಾಗ್ಲೂ ನಾವು ಹೇಳ್ತಾ ಇಲ್ಲ ಕಣ್ರಪ್ಪ. ಒಂದೊಂದ್ಸಲ ನಮ್ಮ ಕತೆ ನಮಗೆ ಇಷ್ಟ ಆಯ್ತಿಲ್ಲ, ಅಷ್ಟು ಬೇಜಾರಾಗ್ತದೆ ಕಣ್ರಪ್ಪ. ಇನ್ನು ಮುಂದೆ ಕರೆ ಏನಾದರೂ ನನ್ನ ಪ್ಲಾನ್ಗಳು ಕೊಡ್ರಪ್ಪ. ನಮ್ಗೆ ಯಾಕೆ ಹಿಂಗೆ ಆಯ್ತಾ ಇದೆ ಅಂತ ಅರ್ಥ ಆಗ್ತಾ ಇಲ್ಲ. ಹಳ್ಳಿಲೆ ಫೋನು ಅಲ್ಲಿ ಕತೆ ಸಖತ್ತಾಗಿ ಮಾಡ್ಕೊ ಹೋಯ್ತಾ ಇದ್ದೋ, ಬತ್ತಾ ಬತ್ತಾ ನಮ್ಗೆ ಯಾಕೋ ಇಂಟ್ರೆಸ್ಟೇ ಕಳ್ಕೊಬಿಟ್ಟ ಕಣ್ರಪ್ಪ. ಯಾವುದೋ ಒಂಥರ ಇಂಟ್ರೆಸ್ಟ್ ಬರ್ತಿಲ್ಲ. ವಿಡಿಯೋವೇ ಬೇಡ ಒಂದೊಂದ್ಸತಿ ಅನ್ಸ್ಬಿಡ್ತದೆ. ಒಂದೊಂದ್ಸಲ ಮಾಡ್ದೇ ಇರೋಕ್ಕಾಗೋದಿಲ್ಲ. ಹಿಂಗೆ ಆಗದೆ ನಮ್ಮ ಕತೆ ಕಣ್ರಪ್ಪ. ಇನ್ನು ಮುಂದಕ್ಕೆ ಮಾತ್ರ ನೀವು ಏನು ಒಂಥರ ಸಮಾಧಾನ ಆಗಂಗೆ ನಮಗೆ ಒಂದು ಏನೋ ನೀವು ಒಂಚೂರು ಕಮೆಂಟ್ಸ್ ಮಾಡಿ ತಿಳಿಸ್ರಪ್ಪ. ನಾವು ಏನಪ್ಪ ಮಾಡೋದು? ಈ ವಿಡಿಯೋ ಮಾಡೋದು, ನಮ್ಮ ವಿಡಿಯೋ ನಮಗೆ ಇಷ್ಟ ಇಲ್ಲ ಅಂದರೆ ನೀವು ಹೆಂಗೆ ನೋಡ್ತೀರಾ ಹೇಳಿ? ನಾವು ಒಂದ್ಸಲ ಹಂಗೆ ನೆನ್ಸ್ಕೊತೀವಿ. ನೀವೇ ಗ್ರೇಟು ನಮಗೆ ಇಷ್ಟ. ಹಿಂಗಿದ್ರೂ ನೀವು ನಮ್ಮನ್ನ ಏನೋ ನೆನ್ನೆ ಮನೆಯಿಂದ ಒಂದು ಸಾವಿರನಾರೇ ನೋಡ್ತಾ ಇದ್ದೀರಲ್ಲ. ಯಾವತ್ತಿದ್ರು ನಾವು ನಿಮ್ಮ ಚಿರಋಣಿಗಳು ಕಣ್ರಪ್ಪ. ತಪ್ಪಾಗಿದ್ರೆ ಏನೇ ಇದ್ರೂ ಸಂಸಿ ನಮ್ಮನ್ನ ಮಾತ್ರ ನೀವು ಕಮೆಂಟ್ಸ್ ಮಾಡಿ ತಿಳಿಸಿ, ನಮಗೆ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ ಕಣ್ರಪ್ಪ. ಅರ್ಥ ಆಯ್ತದೆ. ಏ ಕತೆಗಳು ಏನು ಹಿಂಗದಲ್ಲ, ಏನು ಮಾಡೋದು ಮುಟ್ಟೋದು ಅಂತ ನಿಲ್ಸಕ್ಕಂತೂ ಆಯ್ತಾ ಇಲ್ಲ ಕಣ್ರಪ್ಪ. ಹೆಂಗಪ್ಪ ನಿಮ್ಮನ್ನೆಲ್ಲನೂ ಮರ್ತ್ಕೊಂಡು ನಿಲ್ಸ್ಬಿಡೋದು ನಾವು ಮಾಡಿರೋ ಇದಕ್ಕೆ ಅದಕ್ಕೆ ಮಾಡ್ತಿರೋ ಕಣ್ರಪ್ಪ. ಬೇಕಾದ್ರೆ ನೋಡಿ, ಬೇಕಾದ್ರೆ ವಿಡಿಯೋಗಳು ತೆಗೆದು ಆರುನೂರು ಏಳ್ನೂರು ಇನ್ನೂರು ಮುನ್ನೂರಲ್ಲೇವೆ ನಮಗೆಪ್ಪ. ಹಂಗಿದ್ರೂ ಬಿಟ್ಬಿಟ್ಟಿರೋಕ್ಕೂ ಆಯ್ತಿಲ್ಲ ಕಣ್ರಪ್ಪ. ಒಂದು ದಿವಸ ಹೆಂಗೋ ಒಂದು ವಿಡಿಯೋ ಮಾಡಿಲ್ಲ ಅಂದ್ರೆ ಜೀವಕ್ಕೆ ಸಮಾಧಾನ ಆಯ್ಕಿಲ್ಲ. ಅದಕ್ಕೋಸ್ಕರ ನಾನು ಮಾಡ್ತಾವ್ನಿ ಕಣ್ರಪ್ಪ. ಇನ್ನುವೇ ನೀವು ಒಳ್ಳೊಳ್ಳೆ ಕತೆಗಳನ್ನ ನಾವು ನಿಮಗೆ ಕೊಡಬೇಕು ಅಂದ್ಕೊಂಡಿವಿ. ಯಾಕೋ ಹಾಳಾದವು ಯಾವ ಕತೆಗಳು ನಮ್ಗೆ ಏನು ಐಟನೇ ಓಡ್ತಿಲ್ಲ. ಅದಕ್ಕೋಸ್ಕರನೇ ನಾವು ನಾವು ವಿಡಿಯೋಗಳು ಸರಿಯಾಗಿ ಆಗ್ತಾ ಇಲ್ಲ, ಮಾಡ್ತಾ ಇಲ್ಲ. ನಿಮಗೂ ಇಷ್ಟ ಇಲ್ಲ ಅಂದ ತಕ್ಷಣ ನಮಗೂ ಭಾರಿ ಬೇಜಾರಾಯ್ತದೆ. ಇನ್ನು ಮುಂದಕ್ಕೆ ಮಾಲ್ ಕತೆ ಮತ್ತು ಕುಳ್ಳ ಸ್ಟೋರಿ ಇಬ್ಬರು ಸ್ಟೋರಿ ನಾವು ಚೆನ್ನಾಗಿ ತಗೊಂಡು ಹೋಗೋದು ಅನ್ಕೊಂಡಿವಿ. ಹೆಂಗೋ ಮದುವೆ ಆಗವ್ರೆ, ವಾರಗೀತಿರವ್ರೆ, ಅತ್ತೆ ಮಾವ ಅವರೇ, ಕ್ಯಾವಡಮ್ಮ ಅದೇ, ಅವ್ರ ಅಪ್ಪ ಅವರೇ, ಅವ್ರ ಅಣ್ಣ ಅದೇ, ಏನಾರೇ ಮಾಡಿಸ್ಬೋದು. ಆಮೇಲೆ ಪಾರ್ವತಿ ಅದಕ್ಕೆ ಏನು ಮದುವೆ ಮಾಡ್ತೀನಿ ವಿಡಿಯೋದಲ್ಲಿ ಇದನ್ನ ಹರಿಕತೆ ಓದ್ತಾರೆ ಅಂತ ಅನ್ಕೋಬೇಡಿ ಕಣ್ರಪ್ಪ. ಇರೋದನ್ನ ಹೇಳ್ತಾವಿ. ಇನ್ನು ಮುಂದಕ್ಕೆ ನಾವು ವಿಡಿಯೋ ಮಾಡ್ಕೊಳಕ್ಕೆ ದಯವಿಟ್ಟು ನೀವೇ ಕಮೆಂಟ್ಸ್ ಮಾಡಿ ತಿಳಿಸಿ, ನೀವೇ ದಾರಿ ತೋರಿಸ್ಬೇಕು ಕಣ್ರಪ್ಪ. ಈ ಕತೆಗಳು ನಮಗೆ ಯಾಕೋ ತಲೆ ಕೆಟ್ಟೋಗ್ಬಿಟ್ಟದೆ. ನಾವು ಹೋಗೋ ಚಾನಲ್ ಬದಲಾಯಿಸ್ಬಿಟ್ಟು ತಲೆಗೆ ಏನೇನೋ ಹುಳ ಬಿಟ್ಕೊಂಡು ಮಾಡ್ಕೊಂಡು ನೆಮ್ಮದಿ ಮಾಡ್ಕೊಬಿಟ್ಟ ಕಣ್ರಪ್ಪ. ಹೆಂಗೋದ್ ತಕ ಹೋಯ್ತಿದೋ ಇದು ಯಾಕೋ ಕಣೆ ನಮ್ಗೆ ತಲೆಗೆ ಅಂಟುತ್ತಾನೆ ಇಲ್ಲ ಕಣ್ರಪ್ಪ. ದಯವಿಟ್ಟು ದಯವಿಟ್ಟು ನೀವು ಸಪೋರ್ಟ್ ಮಾಡಿ ಮಾಡಲೇಬೇಕು. ಒಂದು ಕಮೆಂಟ್ಸ್ ಮಾಡಿ ತಿಳಿಸಿ ದಯವಿಟ್ಟು ಕಣ್ರಪ್ಪ. ಹಾಗೆ ಈ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಕಣ್ರಪ್ಪ.